Hi guys, ಇದೇ ರಾಜಾಜಿನಗರ. ಇಲ್ಲಿ ರೈಟ್ ಸೈಡಲ್ಲಿ ನಿಮಗೆ ಬೆಂಗಳೂರು ಟು ಮೈಸೂರು ರೋಡ್ ಕಾಣ್ತಾ ಐತಲ್ಲ, ಅಲ್ಲಿಂದ ನೀವು ಮೇನ್ ರೋಡಿಂದ ನೀವು ಲೆಫ್ಟಿಗೆ ತೊಗೊಬೇಕಿರೋದು. ಲೆಫ್ಟ್ ತಗೊಂಡು ಸ್ಟ್ರೈಟಾಗಿ ಹೋಗಬೇಕು. ಹೆಂಗೆ ಅಂತ ಮುಂದೆ ತೋರಿಸ್ಕೊಡ್ತೀನಿ. ಇಲ್ಲಿ ಆರ್ಚಿಂದ ಗೋಪಾಲ್ ಮಾಲ್ ಐತೆ ನೋಡಿ, ಆ ಗೋಪಾಲ್ ಮಾಲಿಂದ ನೀವು ಲೆಫ್ಟಿಗೆ ತೊಗೊಬೇಕಿರೋದು. ಇಲ್ಲಿ ರೋಡ್ ಕಾಣ್ತಾ ಐತಲ್ಲ, ಇದೇ ರೋಡು. ಇಲ್ಲಿಂದ ಸ್ಟ್ರೈಟ್ ಹೋಗಬೇಕು, ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಇದೇ ಆಟೋ ಸ್ಟ್ಯಾಂಡು. ಈ ಆಟೋ ಸ್ಟ್ಯಾಂಡಿಂದ ಹಿಂಗೆ ಸ್ಟ್ರೈಟ್ ಹೋಗ್ತಾ ಇರ್ಬೇಕು ನೀವು. ಅಲ್ಲಿ ಲೆಫ್ಟ್ ಸೈಡ್ ನಿಮ್ಗೆ ಬಸ್ ಸ್ಟ್ಯಾಂಡ್ ಕಾಣ್ತೈತಲ್ಲ, ಅಲ್ಲಿಂದ ಇನ್ನೂ ಮುಂದೆ ಹೋಗಬೇಕು. ಹಂಗೆ ಲಾಸ್ಟಲ್ಲಿ ಪೆಟ್ರೋಲ್ ಬಂಕ್ ಬರುತ್ತೆ ಲೆಫ್ಟ್ ಸೈಡು, ಅಲ್ಲಿವರೆಗೂ ಹಂಗೆ ಸ್ಟ್ರೈಟ್ ಹೋಗ್ತಾನೆ ಇರಬೇಕು. ಇಲ್ಲಿ ನಿಮಗೆ ಇದು ಚರಂಡಿದು ಬ್ರಿಡ್ಜ್ ಕಾಣ್ತೈತೆ ನೋಡಿ, ಇನ್ನು ಅಲ್ಲಿ ಅಲ್ಲಿಂದ ಮುಂದೆ ಹೋಗಿ. ಇಲ್ಲಿ ಆರ್ ಎಮ್ ಆರ್ಕೆಲ್ಲ ಹಾಕಿ ತೋರಿಸ್ತಾ ಇದ್ದೀನಿ, ಇನ್ನೂ ಸ್ಟ್ರೈಟ್ ಹೋಗ್ತಾ ಇರಿ. ಅಲ್ಲಿ ಪೆಟ್ರೋಲ್ ಬಂಕ್ ಸಿಗೋವರೆಗೂ ನೀವು ಹೋಗ್ತಾನೆ ಇರಬೇಕು. ಅಲ್ಲಿ ಪೆಟ್ರೋಲ್ ಬಂಕ್ ಸಿಕ್ಮೇಲೆ ನೀವು ಅಲ್ಲಿ ರೈಟ್ ಹೋಗಬೇಕು. ಹೆಂಗೆ ಅಂತ ಮುಂದೆ ತೋರಿಸ್ಕೊಡ್ತೀನಿ. ಹಂಗೆ ನಿಮ್ಗೆ ಇನ್ನೂ ಯಾವುದಾದ್ರೂ ಬೇರೆ ಸೆಲೆಬ್ರಿಟೀಸ್ ಮನೆ ತೋರಿಸ್ಬೇಕಂದ್ರೆ ಕಮೆಂಟ್ ಮಾಡಿ, ಅಲ್ಲಿ ಹೋಗಿ ವೀಡಿಯೋ ಮಾಡ್ಕೊಂಬರ್ತೀನಿ ಮತ್ತು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇವಾಗ ಬನ್ನಿ ಪೆಟ್ರೋಲ್ ಬಂಕ್ ಹತ್ರ ಅಲ್ಲಿವರೆಗೂ ಹೋಗೋಣ. ಅಲ್ಲಿಂದ ರೈಟ್ ತೊಗೊಂಡು ಇನ್ನೂ ಮುಂದೆ ಹೆಂಗೆ ಹೆಂಗೆ ಹೋಗ್ಬೇಕು ಅಂತ ತೋರಿಸ್ಕೊಡ್ತೀವಿ. ಅಲ್ಲಿ ಮುಂದೆ ನಿಮಗೆ ಲೆಫ್ಟ್ ಸೈಡ್ ಪೆಟ್ರೋಲ್ ಬಂಕ್ ಸಿಗುತ್ತೆ, ಅಲ್ಲಿವರೆಗೂ ಹೋಗೋಣ. ಹಂಗೆ ಸ್ಟ್ರೈಟ್ ಹೋಗ್ತಾ ಇರಿ. ಅಲ್ಲಿ ನಿಮ್ಗೆ ಕಾಣ್ತಾ ಇದೆ ನೋಡಿ ಲೆಫ್ಟ್ ಸೈಡಲ್ಲಿ ಪೆಟ್ರೋಲ್ ಬಂಕು, ಅದೇ ಪೆಟ್ರೋಲ್ ಬಂಕು. ನಿಮ್ಗೆ ಇಳಿದು ತೋರಿಸ್ತೀನಿ ಕರೆಕ್ಟಾಗಿ ಹಿಂಗೆ ಅಂತ. ಈ ಕಡೆ ರೈಟ್ ಸೈಡ್ ಹೋಗ್ಬೇಕಿರೋದು, ಇಲ್ಲಿ ಇಳಿದ್ಬಿಟ್ಟು ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಇದೇ ಪೆಟ್ರೋಲ್ ಬಂಕು. ಈ ಕಡೆಯಿಂದ ನೀವು ಇಲ್ಲಿ ರೈಟ್ ಸೈಡ್ ರೋಡ್ ಕಾಣ್ತೈತಲ್ಲ, ಅಲ್ಲಿಂದ ಅಲ್ಲಿ ಹೋಗಬೇಕು. ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಅಲ್ಲಿಂದ ರೈಟ್ ಹೋಗ್ಬೇಕಿರೋದು, ಇದೇ ಪೆಟ್ರೋಲ್ ಬಂಕು. ನೋಡಿ, ಇಲ್ಲಿಂದ ನೀವು ರೈಟ್ ತಗೊಂಡು ಸ್ಟ್ರೈಟ್ ಹೋಗ್ಬೇಕಿರೋದು. ಇಲ್ಲಿಂದ ರೈಟ್ ಹೋಗಿ ಸ್ಟ್ರೈಟ್ ಹೋಗಬೇಕು, ಆಮೇಲೆ ಲೆಫ್ಟ್ ಹೋಗ್ಬೇಕಿರೋದು. ಹೆಂಗೆ ಅಂತ ಮುಂದೆ ತೋರಿಸ್ಕೊಡ್ತೀನಿ. ಹೆಂಗೆ ಯಾರಾದರೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡ್ಕೊಳ್ಳಿ. ಇಲ್ಲಿಂದ ಸ್ಟ್ರೈಟ್ ಹೋಗಬೇಕು, ಆಮೇಲೆ ಅಲ್ಲಿ ಲೆಫ್ಟ್ ತೊಗೊಬೇಕಿರೋದು. ಲೆಫ್ಟ್ ತೊಗೊಂಡು ಇನ್ನೂ ಮತ್ತೆ ಹಿಂಗೆ ಸ್ಟ್ರೈಟ್ ಹೋಗ್ಬೇಕು, ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಹಂಗೆ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನೋಡಿ, ಇಲ್ಲಿಂದ ಲೆಫ್ಟ್ ಹೋಗ್ಬೇಕಿರೋದು. ಲೆಫ್ಟ್ ತೊಗೊಂಡು ಹಿಂಗೆ ಸ್ಟ್ರೈಟ್ ಹೋಗಿ, ಆಮೇಲೆ ಮತ್ತೆ ಇನ್ನೂ ಮುಂದೆ ಹೆಂಗೆ ಅಂತ ತೋರಿಸ್ಕೊಡ್ತೀನಿ ದಾರಿ. ಇಲ್ಲಿಂದ ಲೆಫ್ಟ್ ತೊಗೊಂಡು ಹಂಗೆ ಸ್ಟ್ರೈಟ್ ಹೋಗ್ತಾ ಇರಿ. ಅಲ್ಲಿ ಆಮೇಲೆ ನೋಡಿ, ಇಲ್ಲಿ ಬಾ ಆರೋ ಮಾರ್ಕೆಲ್ಲ ಹಾಕಿ ತೋರಿಸ್ತಾ ಇದ್ದೀನಿ. ಸ್ಟ್ರೈಟ್ ಹೋಗಿ ಆಮೇಲೆ ಮತ್ತೆ ಇನ್ನೂ ಹೋಗ್ಬೇಕು, ಇನ್ನೂ ಸ್ಟ್ರೈಟ್ ಹೋಗ್ತಾ ಇರಿ. ಮತ್ತು ಅಲ್ಲಿ ಮುಂದೆ ಲೆಫ್ಟ್ ತೊಗೊಬೇಕು, ಹಿಂಗೆ ಅಂತ ತೋರಿಸ್ತೀವಿ ದಾರಿ ಇನ್ನೂ ಫುಲ್ಲು. ನೋಡಿ, ಇದೇ ಜಾಗದಲ್ಲಿ ಲೆಫ್ಟ್ ತಗೊಳ್ಳಿ. ಲೆಫ್ಟ್ ತಗೊಂಡು ಮತ್ತೆ ಸ್ಟ್ರೈಟ್ ಹೋಗಿ ಅಲ್ಲಿ ಡೆಡ್ ಎಂಡ್ ಕಾಣ್ತೈತೆ, ಅಲ್ಲಿ ಲೆಫ್ಟ್ ಹೋಗ್ಬೇಕು. ನೋಡಿ, ಇದೇ ಇದೆ ಈ ಜಾಗದಲ್ಲೇ ಲೆಫ್ಟ್ ಹೋಗಿ. ನಿಮಗೆ ಇದು ಲೆಫ್ಟ್ ಸೈಡಲ್ಲಿ ಕಾರ್ ಕಾಣ್ತೈತಲ್ಲ, ಕಾರ್ ಪಕ್ಕ ಮನೆ ಐತಲ್ಲ, ಅದೇ ದಿಗಂತ್ ಸರ್ ಅವ್ರ ಮನೆ. ಇರಿ, ನಿಮಗೆ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಹೆಂಗೆ ಐತೆ ಅಂತ ಮನೆ ತೋರಿಸ್ಕೊಡ್ತೀನಿ.
ಆನ್ ಮಾಡು, ಆನ್ ಇದೆ.
ನೋಡಿ, ಇದೇ ದಿಗಂತ್ ಸರ್ ಅವ್ರ ಮನೆ. ಮೇಲ್ಗಡೆ ಮನೆ ಅವ್ರದ್ದು, ಕೆಳಗಡೆ ಯಾರೋ ಬೇರೆಯವ್ರು ಇರ್ತಾರೆ. ಹೋಗಿ ಕೇಳಿದ್ವಿ, ಅವರೆಲ್ಲೋ ಶೂಟಿಂಗ್ ಏನೋ ಹೋಗವ್ರೆ ಅಂತ ಹೇಳಿದ್ರು, ಅವ್ರ ಮನೇಲಿ ಇಲ್ಲ ಅಂತ. ನೋಡಿ, ಇದೇ ದಿಗಂತ್ ಸರ್ ಅವ್ರ ಮನೆ.
ನೋಡಿ, ಇದೇ ದಿಗಂತ್ ಸರ್ ಅವ್ರ ಮನೆ. ಅವ್ರ ಮೇಲ್ಗಡೆ ಇರ್ತಾರೆ, ಕೆಳಗಡೆ ಯಾರೋ ಬೇರೆಯವ್ರು ಇರ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. Okay, bye.